ಶರೀರದಿ ಪೊರೆದು ಭವ ಭವಕ್ಕೆ ಬರುತ್ತಿಪ್ಪ ನರತಿಯಾಗೆ ಪುರಿದ ಮನುಜನ ತಂದು ಶುದ್ಧಾತ್ಮನನು ಮಾಡಿ ವಿಮಲನೆಂದೆನಿಸಿದ ಗುರುವೇ ಯೋಗಿನಾಥ. ತೊತ್ತಿನ ಮಗನಿ ನೀನಿತ್ತ ಬಾರೆಂದೆನ್ನ ಎತ್ತಿ ಸಲಹಿದೆ ಗುರುವೇ ಬಸವ ಪ್ರಭುವೇ. ನಿತ್ಯ ಲಿಂಗಾರ್ಚಕರ ಭೃತ್ಯನಾಗಿರಲೆಂದು ಮತ್ತೆ ಸಲಹಿದೆ ಗುರುವೇ ಯೋಗಿನಾಥ. ಶರಣು ಸತ್ಪಥ ಬಸವ ಶರಣು ನಿಜ ಗುರು ಬಸವ ಶರಣು ಬಸವ ಜ್ಞಾನ ಶರಣು ಬಸವ ಶರಣು ನಿರ್ಮಲಾ ನಿಜ ಗುರುಲಿಂಗ ಬಸವೇಶ ಶರಣೆಂಬೆ ನಿಮ್ಮಡಿಗೆ ಯೋಗಿನಾಥ, ಶರಣೆಂಬೆ ನಿಮ್ಮಡಿಗೆ ಯೋಗಿನಾಥ, ಶರಣೆಂಬೆ ನಿಮ್ಮಡಿಗೆ ಯೋಗಿನಾಥ. ಧರ್ಮಪಿತ ಮಹಾಮಾನವತವಾದಿ ನಮ್ಮೆಲ್ಲರ ಆರಾಧ್ಯ ಗುರು ವಿಶ್ವಗುರು ಬಸವ ತಂದೆಯನ್ನ ಮಂದಿರದಲ್ಲಿ ಧ್ಯಾನಿಸುತ್ತಾ ಬಸವ ಗುರುವಿನ ಕರುಳಿಗೆ ಹೋಗೊಟ್ಟು ಕಲ್ಯಾಣ ನಾಡಿನಲ್ಲಿ ತೊಳಗಿ ಬೆಳಗಿರುವ ಸತ್ಯ ಶರಣರ ದಿವ್ಯ ಚೇತನಕ್ಕೆ ಹಣೆಮಣೆದು ಈ ಶರಣ ಮೇಳದ ರಾಷ್ಟ್ರೀಯ ಬಸವದಳದ 34ನೇ ಅಧಿವೇಶನ ಕಾರ್ಯಕ್ರಮ. ಈ ಕಾರ್ಯಕ್ರಮದ ರೂವಾರಿಗಳು ಪರಮ ಪೂಜ್ಯರು ನಮ್ಮೆಲ್ಲರ ಸ್ಫೂರ್ತಿದಾಯಕರಾಗಿರ್ತಕ್ಕಂಥ ಸದ್ಗುರು ಲಿಂಗಾನಂದ ಅಪ್ಗಾಳವರ ಹಾಗೂ ಪರಮ ಪೂಜ್ಯ ಶ್ರೀ ಮಾತಾಜಿಯವರ ದಿವ್ಯ ಚೇತನಕ್ಕೆ ಹಣೆಮಣೆದು ಎನ್ನ ದೀಕ್ಷಾಗುರು ಪರಮ ಪೂಜ್ಯ ಶ್ರೀ ಡಾಕ್ಟರ್ ಅಕ್ಕ ಅನ್ನಪೂರ್ಣ ತಾಯಿಯವರ ದಿವ್ಯ ಚೇತನಕ್ಕೆ ಹಣೆಮಣೆದು ಈ ಒಂದು ಪರಮ ಪೂಜ್ಯ ಮಾತಾಜಿಯವರ ಹಾಗೂ ಪರಮ ಪೂಜ್ಯ ಅಪ್ಪಾಜಿಯವರ ಸಂಕಲ್ಪವನ್ನ ತಲೆ ಮೇಲೆ ಹೊತ್ತು ಈ ಸಂಸ್ಥೆಯನ್ನ ಸಮರ್ಪಕವಾಗಿ ಮುನ್ನಡೆಸಿಕೊಂಡು ಬರ್ತಿರ್ತಕ್ಕಂಥ ನಮ್ಮ ನಿಮ್ಮೆಲ್ಲರ ಪ್ರೇರಣಾ ಶಕ್ತಿಯಾಗಿರ್ತಕ್ಕಂಥ ಪರಮ ಪೂಜ್ಯ ಶ್ರೀ ಮಹಾಜಗದ್ಗುರು ಡಾಕ್ಟರ್ ಮಾತೆ ಗಂಗಾದೇವಿ ತಾಯಿಯವರ ದಿವ್ಯ ಆಡಿದವರಗಳಲ್ಲಿ ವಂದಿಸುತ್ತಾ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಪರಮ ಪೂಜ್ಯ ಶ್ರೀ ಜಗದ್ಗುರು ಅನ್ನದಾನಿ ಭಾರತಿ ಅಪ್ಪಣ್ಣ ಸ್ವಾಮೀಜಿಯವರ ದಿವ್ಯ ಅಡಿದವರಗಳಲ್ಲಿ ವಂದಿಸುತ್ತಾ ಪರಮ ಪೂಜ್ಯ ಶ್ರೀ ಜ್ಞಾನೇಶ್ವರಿ ಮಾತಾಜಿ ತಾಯಿಯವರ ದಿವ್ಯ ಅಡಿದವರಗಳಲ್ಲಿ ವಂದಿಸುತ್ತಾ ಪರಮ ಪೂಜ್ಯ ಶ್ರೀ ಬಸವಕುಮಾರ್ ಅಪ್ಪಗಳವರ ದಿವ್ಯ ಅಡಿದವರಗಳಲ್ಲಿ ವಂದಿಸುತ್ತಾ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಪೂಜ್ಯ ಶ್ರೀ ಬಸವದೇವರು ಬಸವತತ್ವ ಪ್ರಚಾರಕರು ಸೌದತ್ತಿ ಅವರಲ್ಲಿ ಕೂಡ ಪೂರ್ವಕ ಶರಣಾರ್ಥಿಯನ್ನು ಸಲ್ಲಿಸ್ತಾ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಹಿರಿಯ ಅತಿಥಿಗಳಲ್ಲಿಯೂ ಶರಣ ತಂದೆ ತಾಯಿಯವರಲ್ಲಿಯೂ ಈ ಒಂದು ಕಾರ್ಯಕ್ರಮದ ಪ್ರಭೆಯಿಂದ ತಮ್ಮೆಲ್ಲರ ಬಾಳಿನಲ್ಲಿ ಬಸವ ಕಂಪನ ತುಂಬಿಕೊಳ್ಳಬೇಕೆಂಬ ಹಂಬಲ ತುಂಬಿದ ಮನದಿಂದ ಆಗಮಿಸಿ ಆಸೀನರಾಗಿರ್ತಕ್ಕಂಥ ತಮ್ಮೆಲ್ಲ ಶರಣ ತಂದೆ ತಾಯಿಯವರ ಅಡಿದವರಗಳಲ್ಲಿ ಅನಂತ ಶರಣು ಶರಣಾರ್ಥಿ.
ಎಲ್ಲರೂ ಸೌಂಡ್ ಬಂದಿದೆ. ಶರಣು ಶರಣಾರ್ಥಿ. ನೇರ ಕೆನ್ನೆಗೆ ತೆರೆಗಲ್ಲಕ್ಕೆ ಶರೀರಗೂಡು ಹೋಗದ ಮುನ್ನ, ಹಲ್ಲು ಹೋಗಿ ಬೆನ್ನು ಬಾಗಿ ಅನ್ಯರಿಗೆ ಹಂಗಾಗದ ಮುನ್ನ, ಕಾಲ ಮೇಲೆ ಕೈಯ ನೂರಿ ಕೋಲು ಹಿಡಿಯದ ಮುನ್ನ, ಮುಪ್ಪಿಂದೊಪ್ಪ ಒಳಿಯದ ಮುನ್ನ, ಮೃತ್ಯು ಮುಟ್ಟದ ಮುನ್ನ ಪೂಜಿಸು ಕೂಡಲ ಸಂಗಮ ದೇವನ. ಶರಣ ಬಂಧುಗಳೇ, ಇದೊಂದು ಪವಿತ್ರವಾಗಿರ್ತಕ್ಕಂಥ ವೇದಿಕೆ. ಈ ವೇದಿಕೆ ಮೇಲೆ ಈಗಾಗಲೇ ನಮ್ಮ ಶರಣ ಕೆ ವೀರಣ್ಣಪ್ಪವರು ಮಾತಾಡಬೇಕಾದಾಗ ರಾಷ್ಟ್ರೀಯ ಬಸವದಳದ ಕುರಿತಾಗಿ ಅನೇಕ ವಿಚಾರಗಳು ತಮ್ಮೆದುರಿಗೆ ಇಟ್ಟಿದ್ರು. ಒಂದು ಸಾರಿ ನಾವು ಯೋಚನೆ ಮಾಡಿ ನೋಡಿದಾಗ ಇಲ್ಲಿ ಪೀಠಾಧ್ಯಕ್ಷರು ಅದರ, ರಾಷ್ಟ್ರೀಯ ಅಧ್ಯಕ್ಷರು ಅದರ, ರಾಜ್ಯಾಧ್ಯಕ್ಷರು ಅದರ, ಜಿಲ್ಲಾಧ್ಯಕ್ಷರು ಅದರ, ವಲಯ ಅಧ್ಯಕ್ಷರು ಅದರ, ಗ್ರಾಮಾಧ್ಯಕ್ಷರು ಅದರ, ಪ್ರತಿಯೊಬ್ಬರಿಗೆ ಅವ್ರದವ್ರದೇ ಆಗಿರ್ತಕ್ಕಂಥ ಜವಾಬ್ದಾರಿಯನ್ನು ಕೊಟ್ಟು ಒಂದು ಸಂಘಟನೆ ಸಮರ್ಪಕವಾಗಿ ಬೆಳೆಸ್ಕೊಂಡು ಬಂದಿರತಕ್ಕಂಥ ಸಂಸ್ಥೆ ಅದು ರಾಷ್ಟ್ರೀಯ ಬಸವದಳ ಅಂತ ಹೇಳಿಕೆ ಬಹಳ ಸಂತೋಷ ಅನಿಸ್ತದೆ. ಇಲ್ಲಿ ಅವರವರ ಕರ್ತವ್ಯಗಳು ಏನೇನು ಅದಾವಂತ ಅವರವರಿಗೆ ಹೇಳಿ ಅವರ ಮುಖಾಂತರವಾಗಿ ಒಂದು ಬಸವ ತತ್ವ, ಅಪ್ಪಟ ಬಸವ ತತ್ವನ ಜನಮಾನಸದಲ್ಲಿ ಬಿತ್ತಕ್ಕಂಥ ಕಾರ್ಯ ಪರಮ ಪೂಜ್ಯ ಶ್ರೀ ಲಿಂಗಾನಂದಪ್ಪಗಳು, ಪರಮ ಪೂಜ್ಯ ಶ್ರೀ ಮಾತಾಜಿಯವರು ತಮ್ಮ ಸಂಕಲ್ಪ ಶಕ್ತಿಯಿಂದ ಇಷ್ಟೊಂದು ಸಮರ್ಪಕವಾಗಿ ಬೆಳೆಸ್ಕೊಂಡು ಬಂದರು. ಈ ಸಂಘಟನೆಯನ್ನ ಪರಮ ಪೂಜ್ಯ ಶ್ರೀ ಮಾತೆ ಗಂಗಾದೇವಿ ತಾಯಿಯವರು ಮತ್ತೆ ನಮ್ಮ ನಿಮ್ಮೆಲ್ಲರನ್ನ ಪ್ರೇರಣೆಯನ್ನ ತುಂಬುತ್ತಾ ತುಂಬುತ್ತಾ ಸಮರ್ಪಕವಾಗಿ ಮುನ್ನಡೆಸ್ಕೊಂಡು ಹೋಗ್ತಾ ಇದ್ದಾರೆ. ಇವತ್ತಿನ ದಿನ ಯುವ ಶಕ್ತಿಯ ಕರ್ತವ್ಯ ಅನ್ನೋದು ಕುರಿತಾಗಿ ಒಂದು ವಿಶೇಷ ಚಿಂತನೆ ಈ ವೇದಿಕೆ ಮೇಲೆ ನಡೀತಾ ಇದೆ. ನಾನು ಮೊದಲು ಮಾತಾಡಬೇಕಾದಾಗ ಒಂದು ವಚನದೊಂದಿಗೆ ಪ್ರಾರಂಭ ಮಾಡಿದೆ. ನೆರೆ ಕೆನ್ನೆಗೆ ತೆರೆಗಲ್ಲಕ್ಕೆ ಶರೀರ ಗೂಡು ಹೋಗದ ಮುನ್ನ, ಹಲ್ಲು ಹೋಗಿ ಬೆನ್ನು ಬಾಗಿ ಅನ್ಯರಿಗೆ ಹಂಗಾಗದ ಮುನ್ನ, ಕಾಲ ಮೇಲೆ ಕೈಯ ನೂರಿ ಕೋಲ ಹಿಡಿಯದ ಮುನ್ನ, ಮುಪ್ಪಿಂದೊಪ್ಪ ಒಳಿಯದ ಮುನ್ನ, ಮೃತ್ಯು ಮುಟ್ಟದ ಮುನ್ನ. ಇದರಲ್ಲಿ ಪ್ರತಿಯೊಂದು ಶಬ್ದಗಳು ಧರ್ಮಪಿತ ಬಸವಣ್ಣನವರು ಬಹಳ ವಿಚಾರ ಮಾಡಿಟ್ಟಿರ್ತಕ್ಕಂಥದ್ದು. ಮನುಷ್ಯನ ಜೀವನ ಅಶಾಶ್ವತವಾದದ್ದು. ನಾವು ವಿಚಾರ ಮಾಡಿ ನೋಡಿದೆವು ಅಂತಂದ್ರೆ ಇದು ನಾಳೆ ಮಾಡೋಣ ಅಂತ ಕೂಡುವಷ್ಟು ಸಮಯ ನಮ್ಮಲ್ಲಿಲ್ಲ. ಯಾಕೆಂದ್ರೆ ಇದು ನೀರ ಮೇಲೆ ಗುಳ್ಳೆಯಂತೆ ಯಾವಾಗ ಕಳೆದು ಹೋಗ್ತದೋ ಗೊತ್ತಿಲ್ಲ. ಕಳೆದು ಹೋಗುವುದಕ್ಕಿಂತ ಮುಂಚೆ ಸಾಧಿಸಿಕೊಳ್ಳು ಅಂತ ಹೇಳ್ತಾರೆ, ಅಳಿದು ಹೋಗುವುದಕ್ಕಿಂತ ಮುಂಚೆ ಉಳಿಸಿಕೊಳ್ಳು ಅಂತ ಹೇಳ್ತಾರೆ. ಅದಕ್ಕಾಗಿ ಈ ಕಾಯ ಪರಮಾತ್ಮನ ಪ್ರಸಾದ. ಇದು ಸುಮ್ಮನೆ ಬಂದಿರತಕ್ಕಂಥದ್ದಲ್ಲ, ಇದು ಪರಮಾತ್ಮನ ಪ್ರಸಾದ. ಅದಕ್ಕಾಗಿ ಈ ಪ್ರಸಾದ ಸ್ವೀಕಾರ ಮಾಡಿ ಬಂದಿರತಕ್ಕಂಥವ್ರು ಇದರಲ್ಲಿ ಸಮರ್ಪಕವಾಗಿರ್ತಕ್ಕಂಥ ಕಾರ್ಯಗಳು ಮಾಡಬೇಕು. ನಾವು ಯಾರಿಂದಾದ್ರೂ ಏನಾದ್ರೂ ವಸ್ತು ಪಡೆದೇವಂತಂದ್ರೆ ಆ ವಸ್ತು ಸಮರ್ಪಕವಾಗಿ ಬಳಸ್ತೇವೆ ಅಂದ್ರೆ ಕೊಟ್ಟರಿಗೆ ಸಂತೋಷವಾಗ್ತದೆ. ನಾನು ಕೊಟ್ಟಿದ್ದಕ್ಕೂ ಕೂಡ ಸ್ವಾರ್ಥಕವಾಯ್ತು, ಇವ ಸಮರ್ಪಕವಾಗಿ ಬಳಸ್ಯಾನ ಅಂತ ಬಹಳ ಹೆಮ್ಮೆ ಪಡ್ತಾರ. ಹಂಗ ಪರಮಾತ್ಮ ಈ ಶರೀರ ಅಂತಕ್ಕಂಥ ವಸ್ತು ನಮಗ್ ಕೊಟ್ಟನ, ಅದು ಧರ್ಮದಲ್ಲಿ ಸಮರ್ಪಕವಾಗಿ ಬಳಸ್ತೇವೆ ಅಂದ್ರ ಕೊಟ್ಟಿರ್ತಕ್ಕಂಥವ್ರಿಗೆ ಸಂತೋಷವಾಗ್ತದ, ಕೊಟ್ಟಿದ್ದಕ್ಕೂ ಕೂಡ ಸಾರ್ಥಕವಾಗ್ತದ ಅಂತ ಅನಿಸ್ತಾರೆ. ಹೇಳ್ತಾರೆ ಒಂದ್ ಕಡೆ ಬಹಳ ಚಂದ, ಕಾಯವೇ ನಿನ್ನ ವಾಯವೆಂದು ಹೇಗೆ ಹೇಳಲಿ. ಎಷ್ಟು ಚಂದ ಹೇಳ್ತಾರಂದ್ರೆ, ಕಾಯವೇ ನಿನ್ನ ವಾಯವೆಂದು ಹೇಗೆ ಹೇಳಲಿ, ಕಾಯದಿಂದ ಗುರುವ ಕಂಡೆ, ಕಾಯದಿಂದ ಲಿಂಗವ ಕಂಡೆ, ಕಾಯದಿಂದ ಜಂಗಮವ ಕಂಡೆ. ಎಷ್ಟು ಸೂಕ್ತವಾಗಿರ್ತಕ್ಕಂಥ ಮಾತು ಹೇಳ್ತಾರಂದ್ರೆ, ಈ ಕಾಯ ವಾಯವಲ್ಲ, ಈ ಕಾಯದಿಂದ ಗುರುವನ್ನ ಕಾಣಬಹುದು, ಲಿಂಗವನ್ನ ಕಾಣಬಹುದು, ಜಂಗಮವನ್ನ ಕಾಣಬಹುದು, ದೇವನ ಎತ್ತರಕ್ಕೆ ಏರಬಹುದು. ಯಾವುದರ ಮುಖಾಂತರವಾಗಿ ಅಂದ್ರೆ ಈ ಶರೀರದ ಮುಖಾಂತರವಾಗಿ. ಅದಕ್ಕಾಗಿ ಕಾಯ ಅಂದ್ರೆ ಕೂಡಲ ಸಂಗಮ ದೇವರ ಒಲಿಸ ಬಂದ ಪ್ರಸಾದ ಕಾಯ ಅಂತ ಹೇಳ್ತೀವಿ. ಅದಕ್ಕೆ ಇದು ಕೆಡಿಸ್ಲಾರ್ದನೆ ಉಳಿಸ್ಕೊಳ್ಬೇಕು ಅಂತಕ್ಕಂಥ ಮಾತು ನಮ್ಮ ಶರಣರು ಅನೇಕ ವಚನದ ಮುಖಾಂತರ ನಮ್ಗೆ ಎಚ್ಚರಿಸಿದ್ದಾರೆ. ಆದ್ರೆ ಏನ್ ಮಾಡೋಣ, ಮರ್ತು ಹೋಗ್ಯದ. ಇವತ್ತಿನ ಯುವ ಜನತೆಯ ಕುರಿತಾಗಿ ನಾವು ಮಾತಾಡ್ಬೇಕಾದ್ರೆ ನನಗೂ ಒಂದೊಂದ್ಸಾರಿ ಖೇದ ಅನಿಸ್ತಾ ಇರ್ತದೆ. ಯಾಕೆಂದ್ರೆ ಅನೇಕ ಹಳ್ಳಿಗಳಲ್ಲಿ ನಾನು ಪ್ರವಚನಕ್ಕೆ ಹೋಗಿರ್ತೀನಿ. ಇವತ್ತಿನ ಯುವ ಜನಾಂಗವನ್ನ ನೋಡಿದಾಗ, ಎಲ್ಲೋ ಒಂದ್ ಕಡೆ ದಾರಿ ತಪ್ಪತಕ್ಕಂತ ಅವರ ಸ್ಥಿತಿಗತಿಗಳನ್ನ ನೋಡಿದಾಗ ನಾವು ಮಾಡ್ಬೇಕಾಗಿರ್ತಕ್ಕಂಥ ಕರ್ತವ್ಯಗಳು ಬಹಳವ ಅಂತ ನಮಗನಿಸ್ತಾ ಇದೆ. ಒಂದ್ ಕಡೆ ಸಿದ್ದಯ್ಯ ಪುರಾಣಿಕರು ಬಹಳ ಚಂದ ಬರೀತಾರೆ ಇಂದಿನ ಯುವ ಜನದ ಸ್ಥಿತಿಗತಿಯ ಕುರಿತಾಗಿ. ವಾಚನಾಲಯ, ಪ್ರಯೋಗಾಲಯ, ಕ್ರೀಡಾಂಗಣಗಳಲ್ಲಿ ಕಾಣಬೇಕಾದ ನಮ್ಮ ನವ ಯುವಕರು ಸುರಾಲಯ, ಕ್ಯಾಬ್ರೆ ನಿಲಯ, ಜೂಜು ಮನೆಗಳಲ್ಲಿ ಕುಪ್ಪಳಿಸುತ್ತಿಹರಯ್ಯ. ಹಳ್ಳಿಗಳ ಚಾವಡಿಗಳಲ್ಲಿ, ನಗರದ ಕೊಳಗೇರಿಗಳಲ್ಲಿ ಕಾಣಬೇಕಾದ ನಮ್ಮ ಶಾಸಕರು, ಸಚಿವರು ಪಂಚಾತಾರ ಹೋಟೆಲ್ಗಳಲ್ಲಿ ಕಾಣುತ್ತಿಹರಯ್ಯ. ಸ್ವತಂತ್ರ ಧೀರ ಸಿದ್ದೇಶ್ವರ, ಯಾರು ಕಾಪಾಡಬೇಕು ಭಾರತ ಮಾತೆಯನ್ನು. ಎಂಥ ಮಾತು ಹೇಳ್ತಾ ಇದ್ದಾರೆ ಅಂತಂದ್ರೆ, ವಾಚನಾಲಯ, ಪ್ರಯೋಗಾಲಯ, ಕ್ರೀಡಾಂಗಣದಲ್ಲಿ ಕಾಣಬೇಕಾದ ನಮ್ಮ ಯುವಕರು ಸುರಾಲಯ, ಕ್ಯಾಬ್ರೆ ನಿಲಯ, ಜೂಜು ಮನೆಗಳಲ್ಲಿ ಕುಪ್ಪಳಿಸುತ್ತಿಹರಯ್ಯ. ಒಂದು ಮಾತನ್ನ ನಿಮಗೆ ಕೇಳ್ತೀನಿ, ಬಹಳ ಜನ ನಾವು ನೀವೆಲ್ಲ ಕುಂತಿದ್ದೆವು, ಒಂದು 4 ಜನ ಒಂದೇ ಕಡೆ ಕುಂತಿದ್ದೆವು ಅಂತ ವಿಚಾರ ಮಾಡೋಣ. 4 ಜನ ಒಂದೇ ಕಡೆ ಕುಂತೇವು ಅಂದ್ರೆ ಒಬ್ರಿಗೊಬ್ಬರು ಮಾತಾಡ್ಕೊಳ್ಳಲ್ಲ. ಯಾರ ಮುಖಾಂತರ ಮಾತಾಡ್ತೀವಿ? ಮೊಬೈಲ್ ಮುಖಾಂತರ. ಪ್ರತಿಯೊಬ್ಬರು 4 ಜನ ಒಂದ್ ಕಡೆ ಕುಂತೇವಂದ್ರೆ ನಮ್ ನಮ್ ಕೈಯಲ್ಲಿ ಮೊಬೈಲ್ ಇರ್ತಾವ. ಮೊಬೈಲ್ ನೋಡ್ಕೋತ ನೋಡ್ಕೋತ ಕುಂತೇವಂದ್ರೆ ಸಾಯಂಕಾಲ ಆಗಿದ್ದೇ ಗೊತ್ತಾಗಲ್ಲ, ಸಾಯಂಕಾಲ ಹೋಗಿದ್ದೇ ಗೊತ್ತಾಗಲ್ಲ. ಮೊನ್ನೊಂದು ಒಬ್ರು ಲಿಂಗೈಕ್ಯರಾಗ್ಯಾರ, ಮಣ್ಣಿಗೆ ಬಾ ಅಂತ ಕರ್ದಿದ್ರು. ಸಂಸ್ಕಾರಕ್ಕೆ ಹೋಗಿದ್ದ ಒಂದಿಬ್ರು ಹುಡುಗರು ಮಾತಾಡ್ತಾ ಕುಂತಿದ್ರು, ಮೊಬೈಲ್ ನೋಡ್ಕೋತ ಕುಂತಿದ್ರು. ನನ್ ಪಕ್ಕದಾಗೆ ಕುಂತಿದ್ರು. ನಾನ್ ಮಾತಾಡ್ತಾ ಅಂದ, ಹಾಗೆ ಈಗ ಏನೋ ಶವ ಎತ್ಲತ್ತಾರಪ್ಪ ನಡಿ, ಸಮಯ ಆಗ್ಯದ ಹೋಗೋಣ ಅಂದ್ರೆ, ಆಯ್ತಪ್ಪ ನೀವು ಮುಂದ್ ನಡೀರಿ ಬರ್ತೀನಿ ಅಂತಂದ್ರು. ಆ ಹುಡುಗರು ಹಂಗೆ ಮೊಬೈಲ್ ನೋಡ್ಕೋತ ನೋಡ್ಕೋತ ಕುಂತಿರು. ನಾವು ಶವ ಸಂಸ್ಕಾರ ಮಾಡಿ ವಾಪಸ್ ಬಂದ್ರು, ಇನ್ನ ಹುಡುಗರು ಅಲ್ಲೇ ಕುಂತಿದ್ರು. ಅದೇ ಯಾಕೆ ಬಂದಿರಿ ಅಂತಂದ್ರು. ಶವ ಸಂಸ್ಕಾರಕ್ಕೆ ಬಂದಿದ್ದೇವ್ರಿ ಅಮ್ಮ. ಏನು ಮಾಡಿದ್ರಿ? ನೆನಪೇ ಹೋಗಿದ್ರಿ ನೋಡ್ಕೋತ ಕುಂತ. ಅಂದ್ರೆ ಒಂದು ಕ್ಷಣ ಯೋಚನೆ ಮಾಡಿ ನೋಡಿದಾಗ ಒಂದು ಸುಂದರವಾಗಿರ್ತಕ್ಕಂಥ ಮರಕ್ಕೆ ಹುಳ ಹತ್ತಿರ ಮರ ಹೆಂಗ ಹಾಳಾಗೋಗ್ತದೋ, ಇವತ್ತಿನ ದಿನ ನಮ್ಮ ನವ ಯುವಕರ ಕೈಯಲ್ಲಿ ಮೊಬೈಲ್ ಕೊಟ್ಟಾಗ games, reels, chatting, betting, Facebook, WhatsApp, Instagram ಇವು ನೋಡ್ತಾ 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 ಸಮಯ ಕಳೆದೋಗಿದ್ದೇ ಗೊತ್ತಾಗದೇ ಇರ್ತಕ್ಕಂಥ ನಮ್ಮ ಯುವಕರನ್ನ ನೋಡಿದಾಗ ನಮಗ್ ಅನಿಸ್ತಾ ಇದೆ, ಇನ್ನು ಧರ್ಮ ಮತ್ತು ದೇಶ ಹೆಂಗ ಕಟ್ಟಬೇಕು, ನಾವೆಲ್ಲ ಯಾರ ಮುಖಾಂತರವಾಗಿ ಕಟ್ಲಿಕ್ಕೆ ನಾವು ಪ್ರಯತ್ನ ಮಾಡಬೇಕು ಅಂತ ಒಂದೊಂದ್ ಸಾರಿ ಖೇದ ಅನಿಸ್ತಕ್ಕಂಥ ಮನಸ್ಥಿತಿ ನಮಗೆ ನಿರ್ಮಾಣವಾಗ್ತಾ ಇದೆ. ನಾವು ನೋಡ್ತೀವಿ, ಭಾರತ ಸ್ವತಂತ್ರವಾಗತಕ್ಕಂಥ ಸಂದರ್ಭದಲ್ಲಿ ಭಗತ್ ಸಿಂಗ್ ಅವರಿಗೆ ನೇಣಿಗೆ ಏರಿಸ್ತಾ ಇರ್ತಾರೆ. ನೇಣಿಗೆ ಹಾಕ್ಬೇಕು ಅಂತ ಬ್ರಿಟಿಷ್ ಅಧಿಕಾರಿಗಳು ಹೇಳಿದಾಗ ಅವ್ರಿಗೆ ಒಯ್ದು ನೇಣುಗಂಬದ ಹತ್ರ ನಿಂತು ನಿಲ್ಲಿಸಿದಾಗ ಭಗತ್ ಸಿಂಗ್ ಅವ್ರು ನಗ್ತಾ ಇರ್ತಾರೆ. ಅವಾಗ ಬ್ರಿಟಿಷ್ ಅಧಿಕಾರಿ ಕೇಳ್ತಾರೆ, ನೀನೇನು ಹುಚ್ಚ ಏನು, ನೇಣುಗಂಬದ ಹತ್ರ ನಿಂತಿದ್ಯಾ, ಇನ್ನು ಕೆಲವೇ ಕ್ಷಣದಲ್ಲಿ ನಿನ್ನ ಪ್ರಾಣ ಹೋಗೋದದ, ಅದಕ್ಕಾಗಿ ಇಂಥ ಸರ ಅವ್ರು ಹೇಳ್ತಾರೆ, ತಾಯಿ ಮಡಿಲಲ್ಲಿದ್ದ ಮಗು ಎಂದಾದ್ರೂ ಅಳುವುದೇ? ತಾಯಿಯ ಮಡಿಲಲ್ಲಿದ್ದ ಮಗು ಎಂದಾದರೂ ಅಳುವುದೇ? ಇವತ್ತು ನೀವು ನನ್ನ ಗಲ್ಲಿಗೆ ಹಾಕಬಹುದು, ಆದರೆ ಭಗತ್ ಸಿಂಗನ ಹನಿಯಿಂದ ಬಿದ್ದಿರ್ತಕ್ಕಂಥ ಒಂದೊಂದು ರಕ್ತದ ಹನಿಯು ಮುಂದೊಂದು ದಿನ ಒಬ್ಬೊಬ್ಬ ಭಗತ್ ಸಿಂಗ್ ಆಗಿ ಹುಡ್ತಾರ, ಈ ದೇಶವನ್ನ ಮತ್ತೆ ಮುಂದೆ ನಡೆಸ್ತಾರ ಅಂತಕ್ಕಂಥ ಮಾತು ಭಗತ್ ಸಿಂಗ್ ಅವರ ಬಾಯಿಂದ ಬಂದಿತ್ತು. ಅದೇ ಮಾತು ನಾವು ಕೇಳಿವೋ ಇಲ್ಲೋ ಗೊತ್ತಿಲ್ಲ, ಆದ್ರೆ ನೀವೆಲ್ಲ ಕೇಳಿದರಿದ್ರೆ ಪರಮ ಪೂಜ್ಯ ಶ್ರೀ ಲಿಂಗಾನಂದಪ್ಪಗಳು ಪ್ರವಚನ ಮಾಡ್ಬೇಕಾಗಿರ್ತಕ್ಕಂಥ ಸಂದರ್ಭದಾಗ ಬಸವಣ್ಣ ಧರ್ಮಗುರು ಅಂದ ತಕ್ಷಣ ಸಭಿಕರ ಮಧ್ಯದಿಂದ ಒಂದು ಕಲ್ಲು ತೂರು ಬಂತು ಹೋಗ್ತಾರೆ. ಅದಕ್ಕಾಗಿ ಯಾವತ್ತೂ ಕೂಡ ನಾವು ಭಯ ಪಡಲ್ಲ ಅಂತಕ್ಕಂಥ ಮಾತು ಪರಮ ಪೂಜ್ಯ ಶ್ರೀ ಲಿಂಗಾನಂದ ಅಪ್ಪಗಳ ಬಾಯಿಂದ ಬಂದಿತ್ತು. ಇವತ್ತಿಗೂ ಕೂಡ ನೀವಿಷ್ಟು ಜನ ಕುಂತಿದ್ರೆ ನನಗೆ ಬಹಳ ಸಂತೋಷ ಅನಿಸ್ತದೆ. ನಿಮ್ಮೆಲ್ಲರ ಒಳಗೆ ಏನು ಸ್ಫೂರ್ತಿ ಅದ, ಮಾಡ್ಬೇಕು ಅಂತಕ್ಕಂಥ ಕಳಕಳಿ ಅದ, ಅದು ಮುಂದೆ ನಮ್ಮ ಮಕ್ಕಳಲ್ಲಿ ನಾವು ಕಾಣ್ತಾ ಇಲ್ಲಲ್ಲ, ಖೇದ ಅನಿಸ್ತಾ ಇದೆ. ಇದು ಹೆಂಗಾಗೈತು ನಮ್ಮ ಧರ್ಮ ಅಂತ ನಾವು ಚಿಂತೆ ಆಗ್ತದ. ಅದಕ್ಕೆ ಬಹಳ ಚಂದ ಬರೀತಾರೆ ಸಿದ್ದಯ್ಯ ಪುರಾಣಿಕರು, ಈ ದೇಶದ ಭವಿಷ್ಯವ ಯಾರ ಕೈಯಲ್ಲಿ ಇಟ್ಟಿಹೆವಯ್ಯ, ಈ ದೇಶದ ಭವಿಷ್ಯವ ಯಾರ ಕೈಯಲ್ಲಿ ಇಟ್ಟಿಹೆವಯ್ಯ, ಯಾರ ಕಾಪಿಗೆ ಕೊಟ್ಟಿಹೆವಯ್ಯ, ಹಿಂದಿನ ಪೀಳಿಗೆ ಕೊಳೆತು ನಾರುತ್ತಿದೆ, ಮುಂದಿನ ಪೀಳಿಗೆ ಹಳಸಿ ಸೋರುತ್ತಿದೆ, ಮುಂದಿನ ಇನ್ನೊಂದು ಪೀಳಿಗೆಯು ಈಗಾದಾಗಲೇ ಬಾದು ಆಗಿದೆ ಅಯ್ಯ. ಭಾರತದ ಭವಿಷ್ಯ ರೂಪಿಸುವವರು ಹೆಚ್ಚಿಸು ಸ್ವತಂತ್ರ ಧೀರ ಸಿದ್ದೇಶ್ವರ. ಈಗಾಗಲೇ ನಮ್ಮ ಯುವ ಜನದ ಸ್ಥಿತಿಗತಿಯನ್ನು ನೋಡಿದಾಗ ಹಿಂದಿಂದಂತೂ ಕೊಳತು ಹೋಗ್ಯದ, ಈಗಿನಂತೂ ಹಳಸೋಗ್ಯದ, ಇನ್ನು ಮುಂದೆ ಬರ್ತಕ್ಕಂಥ ಪೀಳಿಗೆನೆ ಈಗಿನಿಂದಲೇ ಕೆಟ್ಟ ಹೋಗ್ಬರ್ತದ. ಅದಕ್ಕಾಗಿ ಭಾರತ ಮಾತೆಯ ಸೇವೆಯನ್ನ ಮಾಡ್ತಕ್ಕಂಥವ್ರನ್ನ ಹೆಚ್ಚಿಸುವಂತಕ್ಕಂಥ ಪ್ರಾರ್ಥನೆ ಸಿದ್ದಯ್ಯ ಪುರಾಣಿಕರು ಮಾಡೋದು ನೋಡ್ರ ನಮಗೂ ಅನಿಸ್ತದ, ಧರ್ಮಕ್ಕಾಗಿ ದುಡಿತಕ್ಕಂಥವ್ರ ಸಂಖ್ಯೆ ಹೆಚ್ಚಾಗಬೇಕಾಗ್ಯದ.
ಧರ್ಮಕ್ಕಾಗಿ ದುಡಿತಕ್ಕಂಥ ಸಂಖ್ಯೆ ಹೆಚ್ಚು. ಹುಚ್ಚಿರ್ಬೇಕು ಒಂದ್ ಕಡೆ. ಸವದತ್ತಿಯಲ್ಲಿ ಒಬ್ಬ ಪಾರವ್ವ ಅಂತಿದ್ರು. ಪಾರವ್ವ ಅಂತಕ್ಕಂಥ ಹೆಣ್ಣುಮಗಳು ಸ್ವತಂತ್ರ ಸಂಗ್ರಾಮದ ಸಂದರ್ಭದಲ್ಲಿ ಗೋಕಾಕ್ ಕಚೇರಿಯ ಮೇಲೆ ಧ್ವಜ ಹಾರಿಸರಂತ ಅವ್ರಿಗೆ ಜೈಲಿಗೆ ಕಟ್ಟಿದ್ರು. ಸುಮಾರು 6 ತಿಂಗಳು ಜೈಲಿನ ಒಳಗೆ ಉಳಿದು ಬಂದಿರತಕ್ಕಂಥ ನಮ್ಮ ಪಾರವ್ವಗ ಒಂದು ಸರಿ ಬೆಳ್ಳಿಗೆರೆ ಕೃಷ್ಣಶಾಸ್ತ್ರಿ ಅವರು ಸಂದರ್ಶನ ಮಾಡ್ತಾರೆ. ಸಂದರ್ಶನ ಮಾಡ್ಬೇಕಾದಾಗಿರ್ತಕ್ಕಂಥ ಸಂದರ್ಭದ ಕೇಳ್ತಾರೆ, ಅಜ್ಜಿ ನೀನ್ ಯಾಕೆ ಜೈಲಿಗೆ ಹೋಗಿದಿ ಅಂತ ಕೇಳ್ತಾರೆ. ಅವಾಗ ಅಜ್ಜಿ ಹೇಳ್ತಾಳ, ಗಾಂಧಿ ತಾತನ ಹೋರಾಟ ನಡೆದಿತ್ತು, ಎಲ್ಲರೂ ಹೋಗಿದ್ರು, ಗೋಕಾಕ್ ಕಚೇರಿ ಮೇಲೆ ಸರ್ಕಾರಿ ಕಚೇರಿ ಮೇಲೆ ನಾನು ಸ್ವತಂತ್ರ ಧ್ವಜ ಹಾರಿಸಿದ ಅಂತ ಸಂದರ್ಭದಾಗ ನಾನು ಬ್ರಿಟಿಷರು ತಳ್ಳಿದ್ರು, 6 ತಿಂಗಳು ಜೈಲಿನ ಒಳಗೆ ಉಳಿದು ಬಂದಿನಿ ಅಂತ ಹೇಳ್ತಾರೆ. ಅವಾಗ ಬೆಳ್ಳಿಗೆರೆ ಕೃಷ್ಣಶಾಸ್ತ್ರಿ ಅವ್ರು ಮಾತಾಡ್ತಾ ಒಂದ್ ಮಾತು ಹೇಳ್ತಾರೆ, ಅಜ್ಜಿ ಈಗ ನಿನಗೆ ವಯಸ್ಸಾಗ್ಯದ, ನಿನ್ನ ಜೀವನಕ್ಕೆ ಬಹಳ ಕೊರತೆ ಅದಾವ, ಅದಕ್ಕ ಸ್ವತಂತ್ರ ಹೋರಾಟಗಾರರಿಗೆ ಸರ್ಕಾರದಿಂದ ಮಾಶಾಸನ ಅಂತ ಕೊಡ್ಲತ್ತದ, ನಿನಗೆ ಏನಾರ ಮಾಡ್ಸೋಣ ಏನಂತಂದ್ರೆ ಆ ಅಜ್ಜಿ ಹೇಳ್ತಾಳ, ಭಾರತ ಸೇವೆ ಮಾಡೋದಂತಂದ್ರ ಕೂಲಿ ಮಾಡ್ಲಕ್ ಹೋಗೋದದೇನು? ನಾನೇನ್ ಕೂಲಿ ಮಾಡ್ಲಿಕ್ಕೆ ಹೋಗಿದ್ದ? ಮಹಾತ್ಮ ಗಾಂಧೀಜಿಯವರ ಒಂದು ಘೋಷಣೆ ಕೇಳಿ ನಾವು ದೇಶಕ್ಕಾಗಿ ದುಡ್ದೀವಿ, ಅದಕ್ಕಾಗಿ ನಾವ್ ಯಾವತ್ತು ಸರ್ಕಾರದಿಂದ ಹಣ ಪಡೆದೇವಂದ್ರ ಅದು ನಾವು ಸೇವಾ ಮಾಡಿದಂಗ ಆಗಲ್ಲ, ಅದು ನಾವು ಕೂಲಿ ಮಾಡಿದಂಗ ಆಯ್ತದ, ಅದಕ್ಕೆ ನಮ್ಗೆ ಯಾವುದೇ ಹಣ ಬೇಡ ಅಂತ ಒಬ್ಬ ಅಜ್ಜಿ, ವಯಸ್ಸಾಗಿರ್ತಕ್ಕಂಥ ಅಜ್ಜಿ ತನ್ನ ಆತ್ಮಾಭಿಮಾನ ಮತ್ತು ದೇಶ ಸೇವೆಯ ಕುರಿತಾಗಿ ಮಾತಾಡ್ತಾ ಇರ್ತಾಳೆ. ಅದಕ್ಕೆ ಇವತ್ತು ನಮ್ಮ ಜೀವನ, ಸ್ವಾಮಿ ವಿವೇಕಾನಂದರು ಒಂದು ಮಾತು ಹೇಳ್ತಾರೆ, ನಮ್ಮ ರಾಷ್ಟ್ರೀಯ ಆದರ್ಶಗಳು ತ್ಯಾಗ ಮತ್ತು ಸೇವೆಯೇ. ನಮ್ಮ ರಾಷ್ಟ್ರೀಯ ಆದರ್ಶಗಳು ತ್ಯಾಗ ಮತ್ತು ಸೇವೆ. ದೇಶವನ್ನು ಎರಡು ಆದರ್ಶಗಳಲ್ಲಿ ತೊಡಗಿಸಿದರೆ ಉಳಿದೆಲ್ಲವೂ ತನ್ನಿಂದ ತಾನೇ ಸರಿಯಾಗುತ್ತದೆ. ತ್ಯಾಗ ಮತ್ತು ಸೇವೆ ನಮ್ಮ ಜೀವನದಾಗ ಅಳವಡಿಸ್ಕೊಂಡೇವು ಅಂತಂದ್ರೆ ನಮ್ಮ ಜೀವನ ಬಹಳ ಉನ್ನತೋನ್ನತವಾಗಿರ್ತಕ್ಕಂಥ ಜೀವನ ಆಗ್ತದ. ಅದಕ್ಕಾಗಿ ಯುವ ಜನತೆಯಲ್ಲಿ ಇವತ್ತಿನ ಇಚ್ಛಾಶಕ್ತಿಯ ಕೊರತೆ ಬಹಳ ಕಾಣ್ತಾ ಇದೆ. ಇಚ್ಛಾಶಕ್ತಿ ಇಷ್ಟೊಂದು ಕಡಿಮೆ ಆಗಿದೆ ಅಂತಂದ್ರೆ ನಾನು ಮಾಡಬಲ್ಲೆ ಅಂತಕ್ಕಂಥ ಸಮರ್ಥತೆಯನ್ನೇ ಕಳ್ಕೊಂಡು ನನ್ನಿಂದ ಏನಾಗ್ತದೋ ಅಂತಕ್ಕಂಥ ದುರ್ಬಲ ಮನೋಭಾವನ ಬೆಳೆಸ್ಕೊಳ್ತಕ್ಕಂಥ ಮಕ್ಕಳನ್ನು ನೋಡಿದಾಗ ಅವ್ರ ಬಳಿ ಸ್ಫೂರ್ತಿಯನ್ನು ತುಂಬತಕ್ಕಂಥ ಅವಶ್ಯಕತೆ ಬಹಳ ಅದ. ಯಾಕೆಂದ್ರೆ ಸ್ಫೂರ್ತಿ ತುಂಬಿದೆ ಅಂತಂದ್ರೆ ಮಕ್ಕಳಲ್ಲಿ ಇಚ್ಛಾಶಕ್ತಿ ಹೊರಹೊಮ್ಮತದ. ಯಾವಾಗ ಮಕ್ಕಳಲ್ಲಿ ಇಚ್ಛಾಶಕ್ತಿ ಹೊರಹೊಮ್ಮತದೋ ಅಂತ ಮಕ್ಕಳು ಮುಂದೊಂದು ದಿನ ಸಮಾಜಕ್ಕಾಗ್ಲಿ, ಧರ್ಮಕ್ಕಾಗ್ಲಿ, ರಾಷ್ಟ್ರಕ್ಕಾಗ್ಲಿ ದುಡಿತಕ್ಕಂಥ ಮನಸ್ಥಿತಿ ಬೆಳೆಸ್ಕೊಳ್ತಾ ಇದ್ದಾರೆ. ಇವತ್ತಿನ ಯುವಶಕ್ತಿ ಮತ್ತು ದೂರದೃಷ್ಟಿ ಬಗ್ಗೆ ನಾವು ಯೋಚನೆ ಮಾಡ್ಬೇಕಾಗ್ಯದ. ನಾವು ಸಣ್ಣಂದಿದ್ದಾಗ ಒಂದು ಹಾಡು ಹಾಡ್ತಾ ಇದ್ದರು, ನಾಳೆ ನಾವೇ ನಾಡ ಹಿರಿಯರು, ನಮ್ಮ ಕನಸದು ಸುಂದರ ಅಂತ. ನಾಳೆ ನಾವೇ ನಾಡ ಹಿರಿಯರಾಗ್ತೀವಿ. ಇವತ್ತು ನಮ್ಮೊಳಗೆ ಅಂತ ಸ್ಫೂರ್ತಿಯ ಕಿಚ್ಚಿಲ್ಲ ಅಂತಂದ್ರೆ ನಾವೇನ್ ಮಾಡ್ಲಿಕ್ಕೆ ಸಾಧ್ಯ ಆಗ್ತದ? ಅದಕ್ಕಾಗಿ ಒಬ್ಬ ಯುವಕ ವಿಚಾರ ಮಾಡಿ ನೋಡ್ಬೇಕು, ನಾನು ಒಬ್ಬ ಯುವಕ ಅಲ್ಲ, ಮುಂದೊಂದು ದಿನ ರಾಷ್ಟ್ರ ಕಟ್ತಕ್ಕಂತ ಜಾಗದಾಗ ನಾನು ನಿಲ್ಬೇಕಾಗ್ಯದ, ಸಮಾಜ ಕಟ್ತಕ್ಕಂತ ನನ್ನ ಜಾಗದಾಗ ನಾನು ನಿಲ್ಬೇಕಾಗ್ಯದ ಅಂತ ತನ್ನ ಮುಂದಿನ ಗುರಿಯ ಬಗ್ಗೆ ಯೋಚನೆ ಮಾಡೋಣ ಅಂತಂದ್ರೆ ಹುಡುಗನಲ್ಲಿ ಬಹಳ ಸ್ಫೂರ್ತಿ ಬರ್ಲಿಕ್ಕೆ ಪ್ರಾರಂಭ ಆಗ್ತದ. ಅದಕ್ಕಾಗಿ ಸದೃಢ ಸಮಾಜ ನಿರ್ಮಾಣ ಮಾಡ್ಬೇಕಾಯ್ತಂದ್ರ ನಮ್ಮ ಸಶಕ್ತವಾಗಿರ್ತಕ್ಕಂಥ ಮನಸ್ಥಿತಿ ನಮ್ಮದು ಬೆಳೆಸ್ಕೊಳ್ಬೇಕಾಗ್ತದೆ. ಇವತ್ತು ಬಹಳ ಕಡೆ ಹುಡುಗರು ದುಡಿಯೋರದಾರ, ಆದ್ರೆ ಸಹಕಾರದ ಮನೋಭಾವನೆ ಬಹಳ ಕೊರತೆ ಅದ. ನಾವು ನೋಡ್ತಾ ಇದ್ದೀವಿ, ಎಷ್ಟೋ ಮಕ್ಕಳಲ್ಲಿ ಸ್ಫೂರ್ತಿ ಅದ, ಶಕ್ತಿ ಅದ, ಏನಾರ ಮಾಡ್ಬೇಕು ಅಂತಕ್ಕಂಥ ಛಲ ಅದ, ಆದರೆ ಅಂತ ಮಕ್ಕಳಲ್ಲಿ ಆರ್ಥಿಕ ಸಮಸ್ಯೆ ಎದ್ದು ಕಾಣ್ತಕ್ಕಂಥದ್ದು ಕೂಡ ನಾವು ಕಾಣ್ತಾ ಇದ್ದೀವಿ. ಉಳ್ಳುವವರು ಇಲ್ಲದವರಿಗೆ ಕೈ ಹಿಡಿದು ಮೇಲೆತ್ತದೆ ಅಂತಂದ್ರೆ ಅಂತ ಮಕ್ಕಳಿಗೆ ಸಮಾಜದಲ್ಲಿ ಬಂದು ಒಂದು ಸಂಘಟನೆಯನ್ನ ಕಟ್ಟಲಿಕ್ಕೆ ಮುಂದಾಗ್ತಾರ. ಇದು ಎಲ್ಲದರ ಜೊತೆಗೆ ನಮ್ಮೆಲ್ಲರ ಕನಸದ ಧಾರ್ಮಿಕ ಕ್ರಾಂತಿಯಲ್ಲಿ ಉತ್ಸಾಹ ತುಂಬಿಕೊಳ್ತಕ್ಕಂಥದ್ದು. ಧಾರ್ಮಿಕ ಕ್ರಾಂತಿ ಇವತ್ತು ನೋಡ್ತಾ ಇದ್ದೀವಿ. ಇಡೀ ಜಗತ್ತಿನಲ್ಲಿಯೇ ದೇವರನ್ನ ಎದೆ ಮೇಲೆ ಕಟ್ಟಿಕೊಂಡು ಅಡ್ಡಾಡ್ತಕ್ಕಂಥ ಧರ್ಮ ಅದು ಲಿಂಗಾಯತ ಧರ್ಮ ಅದ. ಅದು ದುರ್ದೈವ ಏನದ ಅಂದ್ರೆ ಇವತ್ತು ನಮ್ಮ ಮಕ್ಕಳ ಕೊಳ್ಳಗೆ ಲಿಂಗ ಇಲ್ಲದೆ ಇರ್ತಕ್ಕಂಥ ಸ್ಥಿತಿಯನ್ನ ನಾವು ನೋಡ್ತಾ ಇದ್ದೀವಿ. ಮೊನ್ನೆ ಒಂದು ಊರಿಗೆ ಹೋಗಿದ್ದ, ಅಪ್ಪ ಅಮ್ಮ ಇಬ್ರು ಅಪ್ಪಟ ಬಸವನಿಷ್ಠರು. ಮಗ ಬಂದು ಮೆಡಿಟೇಷನ್ ಮಾಡ್ಕೋತ ಕುಂತನು. ನಾನ್ ಕೇಳಿದೆ, ಯಾಕೋ ಲಿಂಗ ಪೂಜೆ ಮಾಡ್ಕೊಳ್ಳೋದು ಬಿಟ್ಟು ಮೆಡಿಟೇಷನ್ ಮಾಡ್ಲತ್ತಿದಲ್ಲ, ಲಿಂಗ ತಾಟಕದಾಗ ಎಲ್ಲ ಅದ ಅಂತಂದ್ರೆ, ಇಲ್ರಿ ನಾನು ಇಂಜಿನಿಯರಿಂಗ್ ಕೋರ್ಸ್ ಮಾಡೀನಿ, ಒಳಗಡೆನೆ ಎಲ್ಲಾ ಕಾಣ್ತದ ಅಂತ ನಮಗ್ ಹೇಳ್ಯಾರ. ಅದು ಕೋರ್ಸಿನ ಪ್ರಕಾರ ನಾನು ಸಾಧನೆ ಮಾಡ್ಲತ್ತೀನಿ, ಲಿಂಗದ ಪ್ರಕಾರ ನಾನು ಸಾಧನೆ ಮಾಡ್ಲತ್ತಿಲ್ಲ ಅಂತ ಹೇಳ್ಬಿಟ್ಟು. ಒಂದು ಕ್ಷಣ ಈ ಮಾತು ಕೇಳಿದಾಗ ನಮ್ ಎದೆ ನಡುಗ್ತಾ ಹೋಗಿತ್ತು. ನಮ್ಮಪ್ಪ ಬಸವಣ್ಣ ಇಡೀ ಜಗತ್ತಿನಲ್ಲಿಯೇ ಕಣ್ಣಿಗೆ ಯೋಗವಾಗ್ತಕ್ಕಂಥ ಇಷ್ಟಲಿಂಗವನ್ನ ಕೊಟ್ಟು ಇದರ ಮುಖಾಂತರ ನಮ್ಮ ಆತ್ಮಬಲ ಹೆಚ್ಚು ಮಾಡ್ಕೊಳ್ತಕ್ಕಂಥ ಶಕ್ತಿ ಕೊಡ್ತಕ್ಕಂಥ ಒಂದು ವೈಜ್ಞಾನಿಕವಾಗಿರ್ತಕ್ಕಂಥ ಲಿಂಗ ಕೊಟ್ಟಾಗ್ಲೂ ಕೂಡ ನಾವು ನಮ್ಮ ಮಕ್ಕಳಲ್ಲಿ ಅದರ ಬಗ್ಗೆ ಅರಿವು ಮೂಡಿಸೋದು ಕೂಡ ಎಲ್ಲೋ ಒಂದ್ ಕಡೆ ತಪ್ತಾ ಇದ್ದೀವಿ ಅಂತ ಒಂದ್ ಕಡೆ ಅನಿಸ್ತಾ ಇದೆ. ಜೊತೆಗೆ ವಚನಗಳು ಇವತ್ತು ನೋಡ್ತಾ ಇದ್ದೀವಿ, ಇಡೀ ಜಗತ್ತಿನಲ್ಲಿ ಯಾವುದೇ ಸಾಹಿತ್ಯ ತೆಗೆದು ನೋಡ್ರಿ, ನಮ್ಮಷ್ಟು ಸಶಕ್ತವಾಗಿರ್ತಕ್ಕಂಥ ಯಾವುದೇ ಸಾಹಿತ್ಯ ಇಲ್ಲ. ಯಾಕೆಂದ್ರೆ ವಚನ ಸಾಹಿತ್ಯ ಉಂಡು ಹುಟ್ಟು ಅದು ತಾವು ಜೀವನದಲ್ಲಿ ಅನುಭವಿಸಿರ್ತಕ್ಕಂಥ ತಾವು ಕಂಡುಕೊಂಡಿರ್ತಕ್ಕಂಥ ಸತ್ಯವನ್ನ ವಚನ ಸಾಹಿತ್ಯದಲ್ಲಿ ಹಿಡಿದುಟ್ಟಾರ. ಅದಕ್ಕೆ ವಚನ ಸಾಹಿತ್ಯ ನಮ್ಮ ಮಕ್ಕಳಿಗೆ ಓದಿಸ್ತಕ್ಕಂಥ ಇಂಥ ಸಂಘಟನೆಯ ಮುಖಾಂತರವಾಗಿ, ಯಾಕೆಂದ್ರೆ ಇದು ಸಾಮಾನ್ಯವಾಗಿರ್ತಕ್ಕಂಥದ್ದಲ್ಲಿ ಜನರಿಗೆ ಒಂದ್ ಕಡೆ ಕೂಡಿಸ್ಬೇಕಾದ್ರೆ ಬಹಳ ಕಷ್ಟ ಇರ್ತದೆ. ಆದ್ರೆ ರಾಷ್ಟ್ರೀಯ ಬಸವದಳ ಎಷ್ಟೊಂದು ಸಮರ್ಪಕವಾಗಿ ಕಾರ್ಯ ಮಾಡ್ತಾ ಬರ್ತಾ ಇದೆ ಅಂತಂದ್ರೆ ಒಂದಾದ ನಂತರ ಒಂದು, ಒಂದಾದ ನಂತರ ಒಂದು, ಒಂದಾದ ನಂತರ ಒಂದು ಕಾರ್ಯ ಯೋಜನೆಗಳು ಹಾಕೊಳ್ತದ, ಕಾರ್ಯಕ್ರಮ ಮಾಡ್ತಾರ. ಏನೇ ಮಾಡ್ಬೇಕಂದಾಗ್ಲೂ ಕೂಡ ಮಣ್ಣೆತ್ತಾಲಡಿಯೋ ತನ್ನೆತ್ತೆ ಗೆಲ್ಲಬೇಕೆಂಬುದು ಕಲಿಯುವ ಕೂಡಲಸಂಗಮ ದೇವ ಅನ್ನುವ ರೀತಿಯಿಂದ ನಾವು ರಾಷ್ಟ್ರೀಯ ಬಸವದಳದ ಸಂಘಟಕರಿದ್ದೀವಿ. ಈ ಕಾರ್ಯ ಮಾಡೇ ಮಾಡ್ತೀವಿ ಅಂತ ನೀವು ಇಚ್ಛಾಶಕ್ತಿಯಿಂದ ಎದ್ದು ಬರ್ತಿರಲ್ಲ, ಇದು ನಿಮ್ಮ ದೊಡ್ಡ ಶಕ್ತಿ ಅಂತ ನನಗೆ ಅನಿಸ್ತದ. ಆ ಶಕ್ತಿ ಇಟ್ಕೊಂಡೆ ಇವತ್ತು ಇಂಥ ಒಂದು ಉನ್ನತವಾಗಿರ್ತಕ್ಕಂಥ ಕಾರ್ಯ ಮಾಡ್ಲಿಕ್ಕೆ ಸಾಧ್ಯ ಆಗ್ಯದ ಪರಮ ಪೂಜ್ಯ ಶ್ರೀ ಮಾತಾಜಿ ಅವರು. ಯಾಕೆಂದ್ರೆ ನಾವು ಒಂದು ಶಕ್ತಿ ತುಂಬಬೇಕಾಗ್ಯದ. ಎದಕ್ಕೆ ಶಕ್ತಿ ತುಂಬಬೇಕಾಗ್ಯದ ಅಂದ್ರೆ ಮುಂಬರುವ ದಿನಗಳಲ್ಲಿ ಲಿಂಗಾಯತ ಸ್ವತಂತ್ರ ಧರ್ಮ ಆಗಬೇಕಾಗ್ಯದ. ಈ ಮೊದಲಿನಿಂದಲೂ ಕೂಡ ಅದು ಕನಸು ಕಂಡಿರ್ತಕ್ಕಂಥ ಅನೇಕ ಪೂಜ್ಯರು ಈ ಲಿಂಗಾಯತ ಧರ್ಮ ಸ್ವತಂತ್ರ ಧರ್ಮ ಆಗಬೇಕು ಅಂತ ಅನೇಕ ಹೋರಾಟಗಳಾದವು. ಅನೇಕರು ತಮ್ಮ ತಮ್ಮ ಪಾಲನ್ನು ಅದನ್ನ ಹಾಕಿ ನಮ್ಗೆ ಯಾವುದೇ ರೀತಿಯಿಂದ ಸರ್ಕಾರದಿಂದ ಮಾನ್ಯತೆ ಪಡಿಬೇಕು ಅಂತ ಯೋಚನೆಯನ್ನು ಕೂಡ ಮಾಡಿದ್ರು. ಅದಕ್ಕೆ ಈ ಒಂದು ಸಂಘಟನೆ ಮತ್ತು ಎಲ್ಲಾ ಬಸವ ತತ್ವದ ಸಂಘಟನೆಗಳು ಒಟ್ಟಾಗಿ ನಮ್ಮ ಮುಂದಿನ ಗುರಿ ಲಿಂಗಾಯತ ಸ್ವತಂತ್ರ ಧರ್ಮ ಆಗಬೇಕು ಅಂತಕ್ಕಂಥ ಕನಸದ. ಅದಕ್ಕೆ ನವ ಯುವಕರಲ್ಲಿ ನಾನು ಕೇಳೋದು ಒಂದೇ ಅದ, ಯಾರು ಏನ್ ಮಾಡ್ತಾರೋ ಗೊತ್ತಿಲ್ಲ, ನಮ್ಮೆಲ್ಲರ ಗುರಿ ಅದು ಲಿಂಗಾಯತ ಸ್ವತಂತ್ರ ಧರ್ಮ ಆಗಬೇಕು ಅಂತಕ್ಕಂಥ ಕನಸನ್ನು ಇಟ್ಕೊಂಡು ಮುಂದೆ ನಡೆಯೋಣ. ಹೋರಾಟ ಅಂತೂ ಕಡಿಮೆ ಆಗ್ಯಾವ. ಮೊದಲೆಲ್ಲ ಹೋರಾಟಗಳು ಬಹಳ ಆಗ್ತೀವಂತ ನಾವು ಮನೆ ಬಿಟ್ಟು ಬರೋದ್ರೊಳಗ ಹೋರಾಟಗಳು ಮುಗಿದೋಗ್ಯಾವ. ಈಗ ನಮಗೇನಿದ್ರು ಪ್ರವಚನಕ್ಕೆ ಹೋಗ್ತಾ ಇದೀವಿ, ಪ್ರವಚನ ಮಾಡ್ತಾ ಇದೀವಿ. ಆದ್ರೆ ಹೋರಾಟ ಅಂದ್ರೆ ನಮಗ್ ಮುಂದಿರ್ತಕ್ಕಂಥ ಲಿಂಗಾಯತ ಸ್ವತಂತ್ರ ಧರ್ಮ ಹೋರಾಟ ಅದು ಒಂದದ. ಆ ಕಾರ್ಯ ನಾವು ಸಮರ್ಪಕವಾಗಿ ಮಾಡೋಣ. ಅದಕ್ಕೆ ಯಾವ ರೀತಿಯಿಂದ ಸಹಕಾರ ಸಿಗ್ತದೋ ನಮ್ಮ ಹಿರಿಯರಿಂದ, ಯಾಕೆಂದ್ರೆ ಹಳೆಯ ಬೇರು ಹೊಸದ ಚಿಗುರು, ಹೊಸ ಚಿಗುರು ಅದು ಒಂದು ಮರ ಸದೃಢ ಅಂತ ಹೇಳ್ತಾರೆ. ಹಂಗ ಹಳೆಯ ಬೇರುಗಳು ಹಿರಿಯರು ಮಾರ್ಗದರ್ಶನ ಮಾಡ್ತಾರೆ, ಹೊಸ ಚಿಗುರುಗಳು ಸ್ಫೂರ್ತಿಯಿಂದ ಕೆಲಸ ಮಾಡಿ ಲಿಂಗಾಯತ ಸ್ವತಂತ್ರ ಧರ್ಮ ಕಾರ್ಯದಲ್ಲಿ ನಾವು ನೀವೆಲ್ಲ ಮುನ್ನುಗ್ಗೋಣ ಅಂತಕ್ಕಂಥ ಮಾತನ್ನು ತಿಳಿಸ್ತಾ ಯುವ ಶಕ್ತಿಯ ಕುರಿತಾಗಿ ಮಾತಾಡಲಿಕ್ಕೆ ಯುವಕರಲ್ಲಿ ಬಹಳ ಜನ ಅದಾರ. ನಾನು ಮೊದಲ ಲಿಂಗ ಈ ಒಂದು ಜಂಗಮ ದೀಕ್ಷೆ ತೆಗೆದುಕೊಳ್ಳೋಕ್ಕಿಂತ ಮುಂಚೆ ನಮ್ಮ ಬಸವಯೋಗಿ ಸ್ವಾಮಿಗಳು ಕುಂತಾರಿಂದ ಅವ್ರ ಜೊತೆ ಒಂದೊಂದು ಗಂಟೆ ಚಿಂತನೆ ಮಾಡ್ತಿದ್ದೆವು. ಪ್ರತಿದಿನ ಇಲ್ಲ ಅಂದ್ರೆ ಒಂದು ತಾಸು ಮಿನಿಮಮ್ ಯಾವ್ದಾರ ಒಂದು ವಿಷಯ ಇಟ್ಕೊಂಡು ಚಿಂತನೆ ಮಾಡ್ತಿದ್ದೆವು. ನಾನು ಬಹಳ ಸಾರಿ ಅವರಿಗೂ ಕೂಡ ಅಂತಿದ್ದ, ಯಾಕೆಂದ್ರೆ ಧರ್ಮಕ್ಕೆ ದುಡಿಯೋರು ಯಾರು ಬರ್ತಾ ಇಲ್ಲ, ಮನೆ ಬಿಟ್ಟು ಬರ್ತಕ್ಕಂಥ ಸನ್ಯಾಸಿಗಳು ಬಹಳ ಕಡಿಮೆ. ಯಾಕಂದ್ರೆ ಲಿಂಗಾಯತರ ಮನೆ ಹುಟ್ಟೋದೇ ಒಂದೊಂದು ಮಕ್ಕಳು, ಲಿಂಗಾನಂದಪ್ಪಗಳು 3 ಮಕ್ಕಳು ಇರ್ಬೇಕಂತಿದ್ರು ಒಂದ್ ದೇಶಕ್ಕ, ಒಂದ್ ಧರ್ಮಕ್ಕ, ಒಂದ್ ಮನೆಗೆ ಅಂತ. ಈಗ ನಿಜವಾಗ್ಲೂ ನಮ್ಮ ಮನೆಗೆ ಹೋಗಿ ನೋಡಿದೆ ಅಂದ್ರೆ ನಮ್ಮ ಮೊಮ್ಮಕ್ಕಳು ಎಷ್ಟು ಜನ ಅದಾರ? ಒಂದು ಮಗ ಆದ್ರೆ ಬಹಳ, ಒಬ್ಬೊಬ್ಬ ಮಗ ಆದ್ರೆ ಬಹಳ ಆಗಿರ್ತಕ್ಕಂಥ ಪರಿಸ್ಥಿತಿ ನಮ್ ನಿರ್ಮಾಣಗೊಂಡದು. ಇನ್ನು ತ್ಯಾಗಿಗಳು ಈ ಧರ್ಮಕ್ಕೆ ಬಂದು ದುಡಿತಕ್ಕಂಥದಂತೂ ದೂರಿನ ಮಾತದ. ಇನ್ನು ಬಂದಿರತಕ್ಕಂಥ ತ್ಯಾಗಿಗಳಿಗೂ ಅನೇಕ ರೀತಿಯ ಕಷ್ಟಗಳು ಕೊಟ್ಟು ಹೆಂಗಾದ್ರೂ ಇವ್ರ ಶಕ್ತಿ ಬಲ ವೀಕ್ ಮಾಡ್ಬೇಕು ಅಂತಕ್ಕಂಥ ಅನೇಕ ಹಿಂದ ಕುತಂತ್ರಗಳು ನಡೀತಾ ಇರ್ತಾವ. ಇಂಥದ್ರೆಲ್ಲದರ ಮಧ್ಯೆ ಮತ್ತೆ ಎದ್ದು ನಿಂತು ಒಂದು ಸಂಘಟನೆ ಕಟ್ಟಿರ್ತಕ್ಕಂಥ ಸಾಮರ್ಥ್ಯ ನಮ್ಮೆಲ್ಲರಲ್ಲಿ ಇರ್ಬೇಕಾಯ್ತಂತಂದ್ರೆ ಅನೇಕ ಬಸವ ಧರ್ಮ ಪೀಠದಲ್ಲಿ ಅನೇಕ ಯುವ ಯುವ ಸನ್ಯಾಸಿಗಳು ಅದಾರ, ಸ್ಫೂರ್ತಿ ತುಂಬಿಕೊಂಡವರದಾರ. ಇವರೆಲ್ಲರ ಕಾರ್ಯ ಮುಖಾಂತರವಾಗಿ ಮತ್ತೆ ನಾವು ಕಾರ್ಯ ಮಾಡ್ಲಿಕ್ಕೆ ಪ್ರಾರಂಭ ಮಾಡಬೇಕು. ಹೊಸ ಸಂಘಟನೆಯನ್ನ ಕಟ್ಟತಕ್ಕಂಥ ಪ್ರಯತ್ನ ನಾವೆಲ್ಲ ಮಾಡೋಣ ಅಂತಕ್ಕಂಥ ಮಾತನ್ನು ತಿಳಿಸ್ತಾ ನನಗೆ ಬಹಳ ಸಂತೋಷ ಅನಿಸ್ಲಿಕ್ಕೆ ನಮ್ಮ ಸವದತ್ತಿ ಇವ್ರು ಕುಂತಾರೆ ಬಸವದೇವರು. ಅವ್ರು ಪ್ರತಿಯೊಂದು ಕಡೆ ಹೋಗಿ ಪ್ರವಚನ ಮಾಡ್ತಾರೆ. ಎಷ್ಟು ಚಂದ ಪ್ರವಚನ ಮಾಡ್ತಾರೆ ಅಂದ್ರೆ ಅವ್ರು ಪ್ರವಚನ ಮಾಡೋದಲ್ಲ ಎಲ್ಲ ಸಂಘಟನೆ ಒಂದ್ ಎಲ್ಲರಿಗೂ ಸೇರಿಸಿ ಒಳ್ಳೆ ಸಂಘಟನಾ ಶಕ್ತಿ ಅದ. ಆದ್ರೆ ಅವ್ರು ಯಾವುದೇ ಮಠ ಪೀಠ ಬೇಡ, ನನ್ನ ಸಂಘಟನೆ ಬಹಳ ದೊಡ್ಡದು ಅಂತ ನಿಂದಿರ್ತಾರೆ. ಅವ್ರೊಂದು ಸ್ಫೂರ್ತಿ. ಮತ್ತೆ ಈ ಪಂಚಾಕ್ಷರಿ ಹಿರೇಮಠ ಅಂತ ಕುಂತಾರೆ, ಇವತ್ತು ಅನುಭವ ಮಂಡಿಸಲದ ಅವ್ರು. ನಾವು ಕೊಪ್ಪಳದಾಗಿದ್ದಾಗ ನೋಡ್ತೀವಿ, ಯಾರ್ದಾರ ಮನೆಯಿಂದ ಲಿಂಗ ಪೂಜೆಗೆ ಬರೋದದ ಅಂತಂದ್ರೆ 5 ಗಂಟೆ ಸುಮಾರಿಗೆ ಅವ್ರ ಮನೆ ಮುಂದೆ 2 ವೀಲರ್ ತಗೊಂಡು ಹೋಗಿ ನೀವು ಬರ್ತೀರಂದ್ರೆ ನಡ್ರಿ ಅಂತ ಕರ್ಕೊಂಡು ಬಂದು ಅಲ್ಲಿ ಎಲ್ಲಿ ಲಿಂಗ ಪೂಜೆ ಮಾಡ್ತಿದ್ವೋ ಅಲ್ಲೆಲ್ಲ ಕರ್ಕೊಂಡು ಬಂದು ಕೂಡಿಸ್ತಿದ್ರು. ಇವೆಲ್ಲ ಯಾಕೆ ಹೇಳ್ತಾ ಇದ್ದೀನಿ ಅಂತಂದ್ರೆ ಬರೀ ನಾವು ಹೋಗೋದು ದೊಡ್ಡದಲ್ಲ, ನಮ್ಮ ಜೊತೆಗೆ ತಗೊಂಡು ಹೋಗೋದಲ್ಲ, ಅದು ಬಹಳ ದೊಡ್ಡದಾಗಿರ್ತದ ಅಂತ ಕಾರ್ಯ ಮಾಡ್ತಕ್ಕಂಥ ಅನೇಕ ಯುವ ಉತ್ಸಾಹಿಗಳು ನಮ್ಮ ಮಧ್ಯೆ ಇದ್ದಾರೆ. ಇವರೆಲ್ಲರಿಗೂ ಹಿಡ್ಕೊಂಡು ಒಂದು ಹೊಸ ಸಂಘಟನೆಯನ್ನ ಕಟ್ಟೋಣ ಅಂತಕ್ಕಂಥ ಮಾತನ್ನು ತಿಳಿಸ್ತಾ ಈ ಯುವ ಶಕ್ತಿಯ ಕರ್ತವ್ಯಗಳ ಬಗ್ಗೆ ಅನೇಕ ವಿಚಾರಗಳು ತಮ್ಮೆಲ್ಲರ ಮುಂದೆ ತಮ್ಮ ಮುಂದೆ ಪ್ರಸ್ತುತಪಡಿಸ್ತಕ್ಕಂಥ ಅನೇಕ ಜನರಿದ್ದಾರೆ. ಅವರೆಲ್ಲ ಅನುಭವ ನಾವೆಲ್ಲ ಕೇಳೋಣ ಅಂತ ಹೇಳ್ತಾ ಇವತ್ತಿನ ದಿನ ನಿಜವಾಗ್ಲೂ ನಾ ಸಿದ್ದಾಪುರವಾಡಿಯಲ್ಲಿ, ಭಾಲ್ಕಿ ತಾಲೂಕು ಸಿದ್ದಾಪುರವಾಡಿಯಲ್ಲಿ ಪ್ರವಚನ ನಡೆದಿತ್ತು. ಪರಮ ಪೂಜ್ಯ ಮಾತಾಜಿಯವರಿಗೆ ನಾನು ಮೊದಲೇ ಹೇಳಿದ್ದ, ಮಾತಾಜಿ 1 ಗಂಟೆವರೆಗೂ ನಾನು ಉಳ್ಕೊಂಡು ಮತ್ತೆ ಹೋಗ್ಬೇಕಾಗ್ತದ ಅಲ್ಲಿ ಕಾರ್ಯಕ್ರಮಕ್ಕೆ ಅಂದ್ರೆ, ಆಗ್ಲೂ ನೀವು ಬಂದಿದ್ದೇ ಬಹಳ ಸಂತೋಷ, ನೀವು ಬಂದು ಇಷ್ಟು ಅನುಭವ ಮಾಡ್ತಾ ಹೋಗ್ಬೋದು ಅಂತಕ್ಕಂಥ ಅಪ್ಪಣೆ ಪರಮ ಪೂಜ್ಯ ಮಾತಾಜಿಯವರು ಕೊಟ್ಟಿದ್ರು. ಅದಕ್ಕಾಗಿ ಸುಮಾರು 10 ವರ್ಷಗಳ ಕಾಲ ಒಂದೇ ಊರಲ್ಲಿ ಪ್ರವಚನ ಮಾಡ್ತಾ ಇದ್ದೀನಿ. ನನ್ನ ಜೀವನದ ಗುರಿ ಆಜಾದಿ ಕಾ ಅಮೃತ ಮಹೋತ್ಸವ ಸಂದರ್ಭದಲ್ಲಿ 75 ಗ್ರಾಮಗಳಲ್ಲಿ ಸ್ವಾತಂತ್ರ್ಯೋತ್ಸವ ಸಂಭ್ರಮ ಮತ್ತು ಗುರುವಚನ ಪ್ರವಚನ ಅಂತ 75 ಊರ ಪ್ರವಚನ ಮಾಡೀನಿ. ಅವತ್ತಿನ ದಿನ ಕೊನೆಯ ದಿನ ನಮ್ಮ ಪರಮ ಪೂಜ್ಯ ಶ್ರೀ ಅಕ್ಕ ಅನ್ನಪೂರ್ಣ ತಾಯಿಯವರು ಲಿಂಗೈಕ್ಯ ಆಗೋದಕ್ಕಿಂತ ಮುಂಚೆ ನಾನು ಹೋದ್ರು ಮುಂದೆ ನಮ್ಮ ಮರಿ ಖಾಲಿ ಕೂಡಬಾರ್ದು, ಮಾಡೋ ಕೆಲಸ ಮಾಡ್ತಾನೆ ಇರ್ಬೇಕಂತ 770 ಅಮರಗಣಗಳ ಸಂಕೇತವಾಗಿ 770 ಪ್ರವಚನ ಮಾಡ್ಬೇಕು ಅಂತ ಒಂದು ಸಂಘಟನೆ ಒಂದು ಕೆಲಸ ನನಗೆ ಕೊಟ್ಟಿದ್ರು. ಒಂದು ಊರಲ್ಲಿ 5 ದಿನ ಪ್ರವಚನ ಮಾಡೋದು ಒಂದು ಪ್ರವಚನ ಅಂತ ಕನ್ಸಿಡರ್ ಮಾಡ್ಕೊಂಡು ಹಿಂಗೆ 770 ಕಡೆ ರಾಜ್ಯಾದ್ಯಂತ ಮಾಡ್ಬೇಕು ಅಂತ ಸಂಕಲ್ಪ ಇಟ್ಕೊಂಡು ಹೊರಡಿನಿ. ಈಗಾಗಲೇ ಸುಮಾರು 5 ಪ್ರವಚನಗಳು ನನ್ನ ಮುಗಿದವ. ಇನ್ನು ಪ್ರತಿ ಊರಲ್ಲಿ ಪ್ರವಚನಗಳು ಮಾಡ್ತಕ್ಕಂಥ ಗುರಿ ಅದ. ನಿಮ್ಮಲ್ಲಿ ಕೂಡ ಯಾರ ಮಾಡ್ರಿ ನಮ್ಮಲ್ಲಿ ಅಂತಂದ್ರೆ ವ್ಯವಸ್ಥೆ ಮಾಡ್ರಿ, ಅಲ್ಲೂ ಕೂಡ ಬಂದು ಪ್ರವಚನ ಮಾಡ್ಲಿಕ್ಕೆ ನಾವು ಬರ್ತೀವಿ ಅಂತಕ್ಕಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ತಿಳಿಸ್ತಾ, ಈ ವೇದಿಕೆಗೆ ಕರೆದಿರ್ತಕ್ಕಂಥ ಪರಮ ಪೂಜ್ಯರಿಗೂ ತಮ್ಮೆಲ್ಲರಿಗೂ ಹೃತ್ಪೂರ್ವಕ ಶರಣಾರ್ಥಿಯನ್ನು ಸಲ್ಲಿಸಿ ನನ್ನ ಎರಡು ಮಾತಿಗೆ ಮಂಗಲವನ್ನು ಮಾಡ್ತೀನಿ. ಸರ್ವರಿಗೂ ಶರಣು ಶರಣಾರ್ಥಿ.